ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ವೀಕ್ಷಕರೇ, ಇಂದು ಒಂದು ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ CM ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಅಚ್ಚರಿಯಾದ ಹೇಳಿಕೆಯನ್ನು ಕೊಡುವ ಮುಖಾಂತರ ಎಲ್ಲೋ ಒಂದು ರೀತಿ ರಾಜ್ಯ ರಾಜಕೀಯದ ಪಟ್ಟದಾಟಕ್ಕೆ ಏನಾದರೂ ಬ್ರೇಕ್ ಬಿದ್ದಿದೆಯಾ ಅನ್ನುವಂತಹ ಎಲ್ಲ ಪ್ರಶ್ನೆಗಳು ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ಯಾಕಂದರೆ CM ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯವರ ಹೇಳಿಕೆ ತುಂಬ ಪ್ರಾಮುಖ್ಯವಾಗಿ ಇವತ್ತು ಕಾಣ್ತಿದೆ ಅಂತಕ್ಕಂಥದ್ದು. ಅವರ ಒಂದು ಹೇಳಿಕೆಯನ್ನು ನಾವು ಗಮನಿಸಿದಾಗ, ಅವರ ಒಂದು ಹೇಳಿಕೆ ಹಿನ್ನೆಲೆಯನ್ನು ನೋಡಿದಾಗ ಎಲ್ಲೋ ಒಂದು ರೀತಿ DKಶಿ ಅವರ ಒಂದು ಪಟ್ಟದಾಟಕ್ಕೆ ಎಲ್ಲೋ ಒಂದು ರೀತಿಯಾದಂಥ ಬ್ರೇಕ್ ಬಿದ್ದಿದೆಯಾ ಅನ್ನುವಂತಹ ಎಲ್ಲ ಲಕ್ಷಣಗಳು ನಮಗೆ ಕಾಣಸಿಗ್ತಾ ಹೋಗ್ತಾ ಇದೆ. ಸೊ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಒಂದು ಕುತೂಹಲವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಯಾರಿನ್ನೂ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ವೀಕ್ಷಕರೇ, ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಒಂದು ರೀತಿಯ ಹಾವು ಏಣಿ ಆಟ ನಡೀತಾ ಇತ್ತು. ಸೊ CM ಸಿದ್ದರಾಮಯ್ಯನವರು ಮತ್ತು DKಶಿ ಅವರ ನಡುವೆ ಹಗ್ಗಜಗ್ಗಾಟ ನಡೀತಾ ಇತ್ತು, ಒಂದು ರೀತಿಯಾದಂತಹ CM ಪಟ್ಟಕ್ಕೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದು. ಸೊ 2023ರಲ್ಲಿ ಏನು ಭರ್ಜರಿಯಾಗಿದ್ದಂತಹ ಒಂದು ಬಹುಮತ ಬಂದಂಥ ಸಂದರ್ಭದಲ್ಲಿ ಸೊ ಶಾಸಕರ ಒಂದು ಬಹುಮತದೊಂದಿಗೆ, ಹೈಕಮಾಂಡ್ನ ಕೃಪಾ ಕಟಾಕ್ಷದೊಂದಿಗೆ CM ಆಗಿ ಸಿದ್ದರಾಮಯ್ಯನವರು ಆಯ್ಕೆ ಆಗ್ತಾರೆ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ DK Shivakumar ಅವ್ರಿಗೂ ಕೂಡ ಒಂದು ರೀತಿಯಾದಂಥ ಚಾನ್ಸ್ ಇತ್ತು ಆ ಸಂದರ್ಭದಲ್ಲಿ. ಯಾಕಂದರೆ ರಾಜ್ಯ ಆಲ್ಮೋಸ್ಟು ಕಾಂಗ್ರೆಸ್ನ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂತಹ ಒಂದು ಮೆಥಡ್ ಯಾವ ರೀತಿ ಇದೆಯಪ್ಪ ಅಂತಂದರೆ, ಯಾವುದೇ ರಾಜ್ಯದ ಚುನಾವಣೆಯಲ್ಲಿ ಚುನಾವಣೆಯನ್ನು ನೇತೃತ್ವವನ್ನು ಹೊಂದಿರತಕ್ಕಂತಹ ಒಂದು ರಾಜ್ಯದ ಪಕ್ಷದ ಅಧ್ಯಕ್ಷರಿಗೆ ಯೂಶಲಿ ಸಾಂಪ್ರದಾಯವಾಗಿ ಅತಿ ಹೆಚ್ಚು ಬಹುಮತವನ್ನು ಬಂದಂಥ ಸಂದರ್ಭದಲ್ಲಿ ಆ ಒಂದು ರಾಜ್ಯದ ನೇತೃತ್ವವನ್ನು ಹೊಂದಿರತಕ್ಕಂಥ ನಾಯಕನಿಗೆ ಪಟ್ಟವನ್ನು ಬಿಟ್ಕೊಡುವಂಥದ್ದು, CM ಆಗಿ ಮಾಡುವಂಥದ್ದು ಕಾಂಗ್ರೆಸ್ನ ಒಂದು ಸಾಂಪ್ರದಾಯಿಕವಾಗಿದ್ದಂತಹ ನಡೆ ಅನ್ನುವಂಥದ್ದು. ಬಟ್ ಈ ಬಾರಿ ಏನಾಯಿತು, ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಎಲ್ಲೊಂದು ರೀತಿ CM ಪಟ್ಟಕ್ಕೆ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನಡುವೆ ಒಂದು ರೀತಿಯ ಹಗ್ಗಜಗ್ಗಾಟ ಇತ್ತು. ಎಲ್ಲೊಂದು ರೀತಿ ಅವರು ಕೂಡ ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ಹೇಳದೇ ಹೋದರೂ ಕೂಡ ಎಲ್ಲೋ ಒಂದು ರೀತಿ ಹೈಕಮಾಂಡ್ನ ಮಟ್ಟದಲ್ಲಿ ಇಬ್ಬರು ನಾಯಕರ ಒಂದು ತಿಕ್ಕಾಟ ಒಂದು ಬಯಲಾಗಿತ್ತು ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಬ್ಯಾಕ್ ಟು ಬ್ಯಾಕ್ ನಾವು ಅಪ್ಡೇಟ್ಗಳನ್ನು ನೋಡಿದ್ದೀವಿ ರಾಜಕೀಯದಲ್ಲಿ ಅನ್ನುವಂಥದ್ದು. ಬಟ್ ಪ್ರಸ್ತುತ ಏನಾಗಿದೆಯಪ್ಪ ಅಂತಂದರೆ, ಸೊ ತುಂಬ ತುಂಬ ದಿನಗಳಿಂದನೂ ಕೂಡ ನಾವು ಗಮನಿಸ್ತಾ ಇದ್ವಿ ರಾಜ್ಯ ರಾಜಕೀಯದಲ್ಲಿ ಎಲ್ಲೊಂದು ರೀತಿ CM ಪಟ್ಟಕ್ಕೆ ಸಂಬಂಧಪಟ್ಟಾಗೆ DKಶಿ ಅವರು ಒಂದು ರೀತಿ ಪ್ರತಿ ಬಾರಿಯೂ ಕೂಡ ಹೈಕಮಾಂಡ್ನ ಲೆವೆಲಲ್ಲಿ ಒಂದು ಒತ್ತಡ ತರುವಂತಹ ಒಂದು ಪ್ರಯತ್ನ ಇರ್ಬೋದು, ಮತ್ತು ಶಾಸಕರನ್ನು ಒಗ್ಗೂಡಿಸುವಂತಹ ಪ್ರಯತ್ನಗಳಿರ್ಬೋದು, ಡಿನ್ನರ್ ಮೀಟಿಂಗ್ಗಳನ್ನು ನೋಡ್ತಾ ಹೋಗ್ತಿದ್ವಿ ಅನ್ನುವಂಥದ್ದು. ಬಟ್ ಪ್ರಸ್ತುತ ಏನಾಗಿದೆ ಅಂತಂದರೆ, ರೀಸೆಂಟಾಗಿರ್ತಕ್ಕಂಥ ದೆಹಲಿಯ ಒಂದು ಡೆವಲಪ್ಮೆಂಟ್ನ ಪ್ರಕಾರ ಎಲ್ಲ ಒಂದು ರೀತಿ ಹೈಕಮಾಂಡ್ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದೆ CM ಸಿದ್ದರಾಮಯ್ಯನವರಿಗೆ. ಸೊ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಕರ್ನಾಟಕದಲ್ಲಿ ನಾಯಕತ್ವದ ಬದಲಾವಣೆ ಇಲ್ಲ, ನೀವು ಮುನ್ನುಗ್ಗಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ರಾಹುಲ್ ಗಾಂಧಿ ಅವರ ಜೊತೆಗೆ ಸೋನಿಯಾ ಗಾಂಧಿ ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಒಂದು ಸಿಗ್ತಾ ಇದೆ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಸ್ಪಷ್ಟ ಸಂದೇಶ ಹೋಗಿದೆ ಬೋತ್ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವ್ರಿಗೆ ಅನ್ನುವಂಥದ್ದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣಿಸಿಗ್ತಾ ಇದೆ ಹೋಗ್ತದೆ. ಅದ್ರ ಜೊತೆಗೆ ಅವರ ಬಾಡಿ ಲ್ಯಾಂಗ್ವೇಜ್ ಕೂಡ ನಾವು ಗಮನಿಸ್ತಾ ಹೋದಾಗ ಸ್ನೇಹಿತರೆ, ಎಲ್ಲೊಂದರೆ ಡಿ.ಕೆ. ಶಿವಕುಮಾರ್ ಅವರ ಹೇಳಿಕೆಯನ್ನು ಕೂಡ ನಾವು ಗಮನಿಸಿದಾಗ, ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಕೂಡ ಗಮನಿಸಿದಾಗ ಎಲ್ಲೋ ಒಂದು ರೀತಿ ಸ್ಪಷ್ಟವಾಗಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಕೂಡ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಕನ್ಕ್ಲೂಷನ್ಗೆ ಬಂದು ಕೂತಿದ್ದಾರೆ. ಈ ಬಾರಿಯ ಒಂದು ಏನು ಈ ಒಂದು ಟರ್ಮಲ್ಲಿ ನನಗೆ ಮುಖ್ಯಮಂತ್ರಿ ಹುದ್ದೆ ಸಿಗಲ್ಲ ಅನ್ನುವಂಥ ಒಂದು ಕನ್ಕ್ಲೂಷನ್ಗೆ ಏನಾದರೂ ಬಂದ್ಬಿಟ್ಟಿದ್ದಾರಾ ಅನ್ನುವಂಥದ್ದು. ಯಾಕಂದರೆ ಹೈಕಮಾಂಡ್ನ ಕೃಪಕಟಾಕ್ಷ ಇಲ್ಲದೆ ಯಾವುದೇ ರೀತಿಯಾದಂತಹ ಮುಖ್ಯಮಂತ್ರಿ ಹುದ್ದೆಯನ್ನು ಗಳಿಸಲಿಕ್ಕೆ ಸಾಧ್ಯ ಇಲ್ಲ ಕಾಂಗ್ರೆಸ್ನಲ್ಲಿ ಅನ್ನುವಂಥದ್ದು. ಬಟ್ ಇದನ್ನು ನಾವು ಗಮನಿಸಿದಾಗ ಸ್ನೇಹಿತರೆ, ಡಿ.ಕೆ. ಶಿವಕುಮಾರ್ ಅವರು ಕೂಡ ರೀಸೆಂಟಾಗಿ ಏನು ಕಲಾಪದಲ್ಲಿ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಏನು ಸಿದ್ದರಾಮಯ್ಯನವರ ಪರವಾಗಿ ಒಂದು ಹೇಳಿಕೆಯನ್ನು ಕೊಡುವ ಮುಖಾಂತರ, ಸೊ ನಾವು ಒಗ್ಗಟ್ಟಾಗಿದ್ದೀವಿ, 139 ಶಾಸಕರು ಕೂಡ ನನ್ನ ಪರವಾಗಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಡುವುದರ ಮುಖಾಂತರ ಎಲ್ಲೋ ಒಂದು ರೀತಿ ನಾವು ಒಗ್ಗಟ್ಟಿನ ಒಂದು ಸಂದೇಶವನ್ನು ಕೊಡ್ತಾಯಿದ್ರು ಅನ್ನುವಂಥದ್ದು. ಸೊ ಕಲಾಪದಲ್ಲಿ ಅನ್ನುವಂಥದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾರೆ ಸ್ನೇಹಿತರೆ ಅವರ ಭಾಷಣದಲ್ಲಿ ಅನ್ನುವಂಥದ್ದು. ಸೊ 2028ರಲ್ಲಿ ನಾವು ನೋಡೋಣ ಅನ್ನುವಂತಹ ಒಂದು ಅವಕಾಶ ಏನಾದರೂ ಇದೆಯಾ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾರೆ. ಎಲ್ಲ ಒಂದು ರೀತಿ ಸೊ ನಾವು ಅವರ ಹೇಳಿಕೆಯನ್ನು ಗಮನಿಸಿದಾಗ, ಅವರ ಹೇಳಿಕೆಯನ್ನು ಹೊರಗಚ್ಚಿ ನೋಡಿದಾಗ ಎಲ್ಲ ಒಂದು ರೀತಿ ಡಿ.ಕೆ. ಶಿವಕುಮಾರ್ ಅವರು ಕನ್ಕ್ಲೂಷನ್ಗೆ ಬಂದ್ಬಿಟ್ಟಿದ್ದಾರೆ. 2028ರಲ್ಲಿ ನಾನು ಮುಖ್ಯಮಂತ್ರಿ ಹುದ್ದೆಯನ್ನು ಗಳಿಸ್ತೇನೆ. ಸೊ ಈ ಬಾರಿಯ ಒಂದು ಅವಧಿಯನ್ನು ಸಂಪೂರ್ಣವಾಗಿ ಮುಖ್ಯಮಂತ್ರಿ ಆಗಿ ಸಿಎಂ ಸಿದ್ದರಾಮಯ್ಯನನ್ನು ಮುಂದುವರಿಸಬೇಕನ್ನುವಂತಹ ಒಂದು ಮೈಂಡ್ಸೆಟ್ ಏನಾದರೂ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ನಮಗೆ ಕಾಣಸಿಗ್ತಾ ಇದೆ ಅನ್ನುವಂಥದ್ದು. ಬಟ್ ಪ್ರಸ್ತುತ ಅದು ಇವತ್ತು ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಒಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಮ್ಮ ತಂದೆಯವರೇ 5 ವರ್ಷ ಒಂದು ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಡುವ ಮುಖಾಂತರ ಎಲ್ಲೋ ಒಂದು ರೀತಿಯ ಹೈಕಮಾಂಡ್ನಿಂದ ಸ್ಪಷ್ಟ ಸಂದೇಶ ರವಾನೆ ಆಗಿದೆಯಾ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತಾ ಇದೆ. ಸೊ ಒಟ್ಟಾರೆಯಾಗಿ ನಾವು ರಾಜ್ಯ ರಾಜಕೀಯವನ್ನು ಗಮನಿಸಿದಾಗ ಸ್ನೇಹಿತರೆ, ಈ ರೀತಿಯಾದಂಥ ತಿಕ್ಕಾಟಗಳಿಂದ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಲ್ಲ ಅನ್ನುವಂಥದ್ದು. ಸೊ ನೀನು 3 ವರ್ಷ, ನಾನು 2 ವರ್ಷ, ಈ ರೀತಿಯಾದಂಥ ತಿಕ್ಕಾಟಗಳಿಂದ ಎಲ್ಲೊಂದು ರೀತಿ ರಾಜ್ಯ ನಾಯಕರ ತಿಕ್ಕಾಟದಿಂದ ಎಲ್ಲೊಂದು ರೀತಿ ಸರ್ಕಾರದ ಕಾರ್ಯವೈಖರಿಯ ಮೇಲೆ ಪ್ರಭಾವ ಬೀರುತ್ತೆ, ಅಧಿಕಾರಿಗಳ ಮೇಲೆ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಈ ಒಂದು ಹಗ್ಗ ಜಗ್ಗಾಟಕ್ಕೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್ನ ಹೈಕಮಾಂಡ್ ಒಂದು ರೀತಿಯಾದಂತಹ ಎಂಟ್ರಿ ಆಗಬೇಕಾಗುತ್ತೆ, ಇಲ್ಲ ಸ್ಪಷ್ಟ ಸಂದೇಶವನ್ನು ಕೊಡಬೇಕಾಗುತ್ತೆ ನಾಯಕರಿಗಿರ್ಬೋದು ಮತ್ತು ರಾಜ್ಯ ರಾಜಕೀಯದ ರಾಜ್ಯದ ಜನರಿಗೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ಇದೇ ರೀತಿಯಾದಂತಹ ರಾಜಕೀಯ ತೊಳಲಾಟದಲ್ಲಿ ಮುಂದುವರೆದರೆ ಎಲ್ಲ ಒಂದು ರೀತಿಯಾದಂತಹ ಸರ್ಕಾರದಲ್ಲಿ ನಡಿಬೇಕಾಗಿರ್ತಕ್ಕಂತಹ ಒಂದು ಡೆವಲಪ್ಮೆಂಟ್ ಕಾರ್ಯಗಳನ್ನು ನಿಂತೋಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಎಲ್ಲ ಒಂದು ರೀತಿ ರಾಜ್ಯದಲ್ಲಿ ಜನರು ಒಂದು ಆಶೋತ್ತರವನ್ನು ಇಟ್ಕೊಂಡು ಶಾಸಕರನ್ನಾಗಿ, ಅದರಲ್ಲೂ ಕೂಡ ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಹುಮತವನ್ನು ಕೊಡುವ ಮುಖಾಂತರ ಒಂದು ರೀತಿಯಾದಂಥ ನೆರವನ್ನು ಮಾಡಿಕೊಟ್ಟಿದ್ರು ಅನ್ನುವಂಥದ್ದು. ಸೊ ಎಲ್ಲ ಒಂದು ರೀತಿ ಜನರ ಒಂದು ಆಶ್ವಾಸನೆಗೆ ಧಕ್ಕೆ ಆಗದೇ ಇರೋ ಹಾಗೆ ಕಾಂಗ್ರೆಸ್ನ ಹೈಕಮಾಂಡ್ ಇದಕ್ಕೆ ಎಂಟ್ರಿ ಆಗಬೇಕಾಗುತ್ತೆ. ಸೊ ಈ ಒಂದು ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಾಗೆ ಸ್ಪಷ್ಟ ನಿಲುವನ್ನು ವ್ಯಕ್ತಪಡಿಸಬೇಕಾಗುತ್ತೆ. ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿತಾರಾ ಅಥವಾ ಡಿ.ಕೆ. ಶಿವಕುಮಾರ್ಗೆ ಏನಾದರೂ ಪಟ್ಟ ಕೊಡ್ತಾರಾ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗುತ್ತೆ. ಬಟ್ ಇಲ್ಲಿ ಏನೇ ಆದರೂ ಕೂಡ ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ಈ ರೀತಿಯಾದಂತಹ ಒಂದು ಆ್ಯಕ್ಟಿವಿಟಿ ಅಂತ ಏನು ಹೇಳ್ತೀವಿ, ಈ ರೀತಿಯಾದಂತಹ ಒಂದು ಚಟುವಟಿಕೆಗಳು ಇದು ಸರಿ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು. ಸೊ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಡಿಕೆಶಿ ಅವರ ಒಂದು ಏನು ಈ ಒಂದು ತಿಕ್ಕಾಟಕ್ಕೆ ಸಂಬಂಧಪಟ್ಟ ಹಾಗೆ ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಹೋಗಿ. ಸೊ ಯಾರೆಲ್ಲ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you so much ವೀಕ್ಷಕರೇ.